ಈಗೊಂದು ಮಂಡ್ಯದಿಂದ ಬ್ರೇಕಿಂಗ್ news ಬರ್ತಾ ಇರುವಂಥದ್ದು. ಕರ್ನಾಟಕ ಸಾಹಿತ್ಯ ಪರಿಷತ್ ಸಮ್ಮೇಳನಕ್ಕೆ ಇದೀಗ ವಾಮಾಚಾರದ ಭೀತಿ ಎದುರಾಗಿರುವಂಥದ್ದು. ಮಣ್ಣಿನ ಗೊಂಬೆ ಮಾಡಿ ಅದಕ್ಕೆ ಅರಿಶಿನ ಕುಂಕುಮದಿಂದ ಪೂಜೆ ಮಾಡಿ ಆ ಮಣ್ಣಿನ ಗೊಂಬೆಯನ್ನು ಅನತಿ ದೂರದಲ್ಲೇ ಬಿಸಾಕಿ ಹೋಗಿದ್ದಾರೆ, ಅದನ್ನು ಇಟ್ಟು ಹೋಗಿದ್ದಾರೆ. ಕರ್ನಾಟಕ ಸಾಹಿತ್ಯ ಪರಿಷತ್ ಸಮ್ಮೇಳನಕ್ಕೆ ವಾಮಾಚಾರದ ಭೀತಿ ಆರಂಭವಾಗಿದೆ. ಕನ್ನಡ ಸಾಹಿತ್ಯ ಪರಿಷತ್ ಸಮ್ಮೇಳನ ನಡೆಯುವಂಥ ಅನತಿ ದೂರದಲ್ಲಿ ಈ ವಾಮಾಚಾರವನ್ನು ಮಾಡಲಾಗಿದೆ. ಸಮ್ಮೇಳನದ ವೇಳೆ ಏನಾದರೂ ಅವಘಡ ಸಂಭವಿಸುವ ಆತಂಕದಲ್ಲಿದ್ದಾರೆ ಆಯೋಜಕರು. ಪ್ರಧಾನ ವೇದಿಕೆ ಏನು ಇದು ವೇದಿಕೆಯನ್ನು ನಿರ್ಮಾಣ ಮಾಡಿದರೆ, ಸ್ಟೇಜ್ ನಿರ್ಮಾಣ ಮಾಡಿದ್ದಾರೆ, ಆದರೆ ಹಿಂಭಾಗದ ಗಣ್ಯರ ಪಾರ್ಕಿಂಗ್ನಲ್ಲಿ ಸ್ಥಳದಲ್ಲಿ ಈ ವಾಮಾಚಾರ ಕಂಡು ಬಂದಿರುವಂಥದ್ದು. ಇದೇ ತಿಂಗಳು ಡಿಸೆಂಬರ್ 20ರಿಂದ 22ನೇ ತಾರೀಕಿನವರೆಗೆ ನಡೆಯಲಿರುವಂಥ ಕರ್ನಾಟಕ ಸಾಹಿತ್ಯ ಪರಿಷತ್ನ ಸಮ್ಮೇಳನದಲ್ಲಿ ಈಗ ವಾಮಾಚಾರದ ಭಯ ಭೀತಿ ಶುರುವಾಗಿದೆ. ಮಣ್ಣಿನ ಗೊಂಬೆ ಮಾಡಿ ಅದಕ್ಕೆ ಅರಿಶಿನ ಕುಂಕುಮದಿಂದ ಪೂಜೆ ಮಾಡಿ ಬೊಂಬೆನ ತಂದಿಟ್ಟು ಹೋಗಿದ್ದಾರೆ. ಮಾಂಸಾಹಾರಿಗಳ ಹೋರಾಟದ ಕಿಚ್ಚಿನ ನಡುವೆ ಆಯೋಜಕರಿಗೆ ಈಗ ಮತ್ತೊಂದು ತಲೆನೋವು ಬಂದಿರುವಂಥದ್ದು. ಸಮ್ಮೇಳನದ ವೇದಿಕೆ ಹಿಂಭಾಗದಲ್ಲೇ ಈ ವಾಮಾಚಾರ ಆಗಿದೆ. ಇದನ್ನು ನೋಡಿ ಬೆಚ್ಚಿ ಬಿದ್ದಿದ್ದಾರೆ ಆಯೋಜಕರು. ಡಿಸೆಂಬರ್ 20ರಿಂದ 22ನೇ ತಾರೀಕುವರೆಗೂ ಕೂಡ ನಡೆಯುವಂಥ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಈಗ ಮತ್ತೊಂದು ತಲೆನೋವು ಆರಂಭ ಆಗಿದೆ. ಪ್ರಧಾನ ವೇದಿಕೆ ಹಿಂಭಾಗದಲ್ಲೇ ಗಣ್ಯರ ಪಾರ್ಕಿಂಗು ಏನು ಸ್ಥಳ ಇದೆ, ಆ ಸ್ಥಳದಲ್ಲೇ ವಾಮಾಚಾರ ಕಂಡು ಬಂದಿರುವಂಥದ್ದು. ಇನ್ನು ಆ ಬೊಂಬೆಗೆ ಅರಿಶಿನ ಕುಂಕುಮ ಹೂವನ್ನಿಟ್ಟು ವಾಮಾಚಾರ ಮಾಡಿ ಅದನ್ನು ರಸ್ತೆ ಬದಿಯನ್ನಲ್ಲೇ, ಅಂದರೆ ಅದರ ಹಿಂಭಾಗದಲ್ಲೇ ತಂದಿಟ್ಟು ಹೋಗಿದ್ದಾರೆ. ಆದರೆ ಯಾರು ತಂದಿಟ್ಟು ಹೋಗಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಿಲ್ಲ. ಆದರೆ ಈಗಂತೂ ಸಮ್ಮೇಳನದ ವೇಳೆ ಏನಾದರೂ ಆ ಟೈಮ್ನಲ್ಲಿ ಅವಘಡ ಸಂಭವಿಸ್ಬೋದು, ಅಪಾಯ ಸಂಭವಿಸ್ಬೋದಾ ಅನ್ನುವಂಥದ್ದು ಆತಂಕದಲ್ಲಿ ಈಗ ಆಯೋಜಕರು ಇದ್ದಾರೆ. ಯಾಕೆಂದರೆ ಈ ಒಂದು ವಾಮಾಚಾರ ಮಾಡೋದೇ ಇನ್ನೊಬ್ರಿಗೆ ಅಪಾಯ ಆಗಲಿ ಅನ್ನುವಂಥ ದೃಷ್ಟಿಯಿಂದ. ಹಾಗಾಗಿ ಇನ್ನೊಬ್ರಿಗೆ ಅಪಾಯ ಆಗಲಿ ಅಥವಾ ಈ ಕನ್ನಡ ಸಾಹಿತ್ಯ ಪರಿಷತ್ತು ಸರಿಯಾಗಿ ನಡೀದೇ ಹೋಗಲಿ ಅಂತ ಏನಾದರೂ ತಂದಿಟ್ಟಿದ್ದಾರಾ, ಅಥವಾ ಬೇರೆ ಯಾವುದೋ ವೈಯಕ್ತಿಕ ವಿಷಯಕ್ಕೆ ಏನಾದರೂ ತಂದಿಟ್ಟಿದ್ದಾರಾ, ಅಥವಾ ಯಾಕೆಂದರೆ ಇದು ಸಾಹಿತ್ಯ ಏನು ಕನ್ನಡ ಸಾಹಿತ್ಯ ಪರಿಷತ್ ಸಮ್ಮೇಳನ ಇದೆ, ಆ ವೇದಿಕೆ ಹಿಂಭಾಗ ಎಕ್ಸಾಕ್ಟ್ ಹಿಂಭಾಗದಲ್ಲೇ ಈ ಬೊಂಬೆನ ಇಟ್ಟು ಹೋಗಿರೋದ್ರಿಂದ, ಈ ವಾಮಾಚಾರ ಮಾಡಿದ ಬೊಂಬೆನ ಇಟ್ಟು ಹೋಗಿರೋದ್ರಿಂದ ಈ ಒಂದು ಆತಂಕ ಸಹಜವಾಗಿ ಎದುರಾಗ್ತಾ ಇರುವಂಥದ್ದು. ಇನ್ನು 4 ದಿನಗಳು ಇದೆ ಆರಂಭ ಆಗೋದಕ್ಕೆ. ಸೊ ಪ್ರಧಾನ ವೇದಿಕೆಯ ಏನು ಮೇನ್ ಸ್ಟೇಜ್ ಇದೆ, ಅದರ ಹಿಂಭಾಗದಲ್ಲೇ ಇರುವಂಥ ಹಿಂಭಾಗದಲ್ಲೇ ಈ ಬೊಂಬೆಯನ್ನು ಇಟ್ಟು ಹೋಗಿದ್ದಾರೆ, ಮಣ್ಣಿನ ಬೊಂಬೆ. ಸೊ ಅದಕ್ಕೆ ಅರಿಶಿನ ಹಚ್ಚಿದ್ದಾರೆ, ಕುಂಕುಮ ಹಚ್ಚಿದ್ದಾರೆ, ಪೂಜೆ ಮಾಡಿದ್ದಾರೆ. ಸೊ ಪಕ್ಕದಲ್ಲಿ ಒಂದಷ್ಟು ಹೂವುಗಳು ಕೂಡ ಬಿದ್ದಿವೆ. ಸೊ ಹಾಗೆ ಇದನ್ನು ರಾತ್ರಿ ಹೊತ್ತಲ್ಲಿ ತಂದಿಟ್ಟರು ಅಥವಾ ಬೆಳಗ್ಗೆ ತಂದಿಟ್ಟರು ಗೊತ್ತಾಗ್ತಿಲ್ಲ. ಒಟ್ಟಾರೆ ಈಗ ನೀವು ನೋಡ್ತಾ ಇದ್ರೆ ನೋಡಿ, ಈ ಒಂದು ಚಿಕ್ಕ ಬೊಂಬೆನ ಇಲ್ಲಿ ಇಟ್ಟು ಹೋಗಿರುವಂಥದ್ದು, ಪೂಜೆಯನ್ನು ಮಾಡಿದ್ದಾರೆ. ಏನು ವೈಯಕ್ತಿಕ ದ್ವೇಷಕ್ಕಾಗಿ ಈ ಥರ ಮಾಡಿದ್ದಾರೆ ಅಥವಾ ಇಡೀ ಸಮಾರಂಭನೇ ನಡೀಬಾರ್ದು, ಸಮಾರಂಭಕ್ಕೆ ಏನಾದರೂ ಶಾಪ ಹಾಕೋ ರೀತಿಯಲ್ಲಿ ತೊಂದರೆ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ವಾಮಾಚಾರ ಮಾಡಿಟ್ಟು ಹೋಗಿದ್ದಾರಾ ಗೊತ್ತಿಲ್ಲ. ಬಟ್ ಯಾರೊಬ್ಬರು ದಾರಿ ಹೋಕರು ಇದನ್ನು ಕೂಡ ನೋಡಿದ್ದಾರೆ. ಹಾಗೆ ನಮ್ಮ ಮಾಧ್ಯಮದಲ್ಲೂ ಕೂಡ ಇದನ್ನು ನಿಮಗೆ ತೋರಿಸ್ತಾ ಇದ್ದೀವಿ ನೋಡಿ. ರಸ್ತೆ ಬದಿಯಲ್ಲೇ ಈ ಒಂದು ಬೊಂಬೆಗೆ ಪೂಜೆ ಮಾಡಿ ವಾಮಾಚಾರ ಮಾಡಿ ಇಟ್ಟು ಹೋಗಿದ್ದಾರೆ. ಇನ್ನು ಸ್ವಲ್ಪ ದೂರದಲ್ಲೇ ಈ ಕನ್ನಡ ಸಾಹಿತ್ಯ ಪರಿಷತ್ನ ವೇದಿಕೆಯೂ ಕೂಡ ಇಲ್ಲಿ ಆಲ್ಮೋಸ್ಟು ಸಿದ್ಧ ಆಗಿರುವಂಥದ್ದು. ಈಗ ಚೇರ್ಗಳನ್ನೆಲ್ಲ ಕೂಡ ರೆಡಿ ಮಾಡ್ಕೊತಾ ಇದ್ದಾರೆ, ವೇದಿಕೆಗಳೆಲ್ಲ ಕೂಡ ಸಿದ್ಧಪಡಿಸ್ತಾ ಇದ್ದಾರೆ. ಇನ್ನೇನು ಈ ನಿಟ್ಟಿನಲ್ಲಿ ಇನ್ನು 4 ದಿನಗಳಲ್ಲಿ ಆರಂಭ ಆಗಬೇಕಾದಂಥ ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ಈಗ ವಾಮಾಚಾರದ ಭೀತಿ ಎದುರಾಗಿರುವಂಥದ್ದು. ಅಷ್ಟೇ ಅಲ್ಲ, ಅಕ್ಕಪಕ್ಕದಲ್ಲೂ ಕೂಡ ಇದೇ ರೀತಿ ಬೊಂಬೆನ ಇಟ್ಟು ಹೋಗಿದ್ದಾರಾ, ವಾಮಾಚಾರದ ಬೊಂಬೆನ ಇಟ್ಟು ಹೋಗಿದ್ದಾರಾ ಅನ್ನುವಂಥದ್ದು ಕೂಡ ಈಗ ನೋಡಲಾಗ್ತಾ ಇದೆ. ಸದ್ಯಕ್ಕೆ ಇದೊಂದು ಬೊಂಬೆ ಬಿಟ್ಟರೆ ಈ ಸದ್ಯಕ್ಕೆ ಯಾವುದು ಕೂಡ ಕಂಡು ಬಂದಿಲ್ಲ. ಅಲ್ಲಿ ವೈಯಕ್ತಿಕವಾಗಿಯೋ ಅಥವಾ ಸಾಮೂಹಿಕವಾಗಿಯೋ ಒಂದು ತೊಂದರೆ ಕೊಡಬೇಕು ಅಂತ ಯಾರು ದುರುಳರು ಈ ಒಂದು ವಾಮಾಚಾರ ಇಟ್ಟು ಹೋಗಿದ್ದಾರಾ ಅಥವಾ ಈ ಸಮ್ಮೇಳನಕ್ಕೆ ಸಂಬಂಧಪಟ್ಟ ಯಾರೊಬ್ಬರು ವಾಮಾಚಾರ ಮಾಡಿ ಇಲ್ಲಿ ಇಟ್ಟು ಹೋಗಿದ್ದಾರಾ ಅನ್ನೋದು ಕೂಡ ಈಗ ಗೊತ್ತಾಗಬೇಕಾಗಿದೆ. ಒಟ್ಟಾರೆ ಆಯೋಜಕರಿಗೊಂದು ಮತ್ತೊಂದು ತಲೆನೋವು. ಮಾಂಸಾಹಾರಿ, ಸಸ್ಯಾಹಾರಿ ಅಂದರೆ ಮಟನ್ ಊಟ ಬೇಕು ಇಲ್ಲ ವೆಜ್ ಊಟ ಬೇಕು ಅಂತ ಇತ್ತೀಚೆಗಷ್ಟೇ ಒಂದಷ್ಟು ಜಗಳಗಳು ನಡೀತಾ ಇತ್ತು. ಸೊ ಈ ನಿಟ್ಟಿನಲ್ಲಿ ಯಾರಾದರೂ ಮಾಡಿದ್ರ, ಈ ವಿಷಯ ಇಟ್ಕೊಂಡು ಯಾರಾದರೂ ಮಾಡಿದ್ರ ಅಥವಾ ಇಡೀ ಸಮಾರಂಭವನ್ನೇ ನಡೀಬಾರ್ದು ಸರಿಯಾಗಿ ಅನ್ನೋ ನಿಟ್ಟಿನಲ್ಲಿ ವಾಮಾಚಾರ ಮಾಡಿದ್ರ ಅನ್ನೋದು ಕೂಡ ಗೊತ್ತಾಗಬೇಕಾಗಿದೆ.
ಇದು wrightnews.